ಖರ್ಗೆ ಅವರು ಇವತ್ತು ಮೋದಿಯವರ ಬಗ್ಗೆ, ಆರ್ ಎಸ್ ಎಸ್ ಬಿಜೆಪಿಯ ಬಗ್ಗೆ ಕೆಲವೊಂದಷ್ಟು ಟೀಕೆಗಳನ್ನ ಮಾಡಿದ್ದಾರೆ, ನಂಜನ್ನ ಕಾರಿದ್ದಾರೆ. ಆರ್ ಎಸ್ ಎಸ್ ವಿಷವಿದ್ದಂತೆ, ಅವರು ಅವರನ್ನ ಅವರನ್ನ ಸಾರಿ ಅದನ್ನ ರುಚಿ ನೋಡಿದ್ರೆ ಸತ್ ಹೋಗ್ತೀರಿ ಅಂತ ಹೇಳಿ ಕೇಸರಿ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
ಏನ್ ಗಾಚಾರಕ್ಕಾದೈತೋ ಏನೋ.
ರಾಹುಲ್ ಗಾಂಧಿ ಹೇಳ್ತಾರೆ narendramodi ನಂಗೆ ದೊಡ್ಡ ಸಮಸ್ಯೆ ಅಲ್ಲ, ಅದು ಬರೀ ಶೋ, ದಮ್ಮಿಲ್ಲ ಅಂತಾನೆ. ಆಲ್ರೈಟ್, ಖರ್ಗೆ ಪ್ರಕಾರ ಆರ್ ಎಸ್ ಎಸ್ ವಿಷ, ಓಕೆ, bjp ವಿಷ, ಆಲ್ ರೈಟ್, ಇಬ್ರು ಇಬ್ರು ವಿಷ.
ಅಂದ್ರೆ ಏನು? ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಈ ದೇಶದ ಜನ ಏನು ಬಕ್ರ ಅನ್ಕೊಂಡ್ಬಿಟ್ಟಿದ್ದೀರಾ ಏನು ಖರ್ಗೆ ಅವರು ನೀವು?
ಯಾಕೆ ಸರ್?
ಗುಲ್ಬರ್ಗದಲ್ಲಿ ವಿರಾಜಮಾನರಾಗಿ ಮೆರೆಯುತ್ತಿದ್ದಂತಹ ಖರ್ಗೆ ಅವ್ರನ್ನ ಗುಲ್ಬರ್ಗದ ಜನ ಸೋಲ್ಸಿದ್ರಲ್ಲ, ಅವರೆಲ್ಲ ವಿಷ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಜನರ ತೀರ್ಪನೇನಂತೀರಿ?
ಈ ದೇಶದ ಜನರ ತೀರ್ಮಾನವನ್ನ ವಿಷ ಎಂದು ಬಣ್ಣಿಸುವುದೇ ಮೊದಲ ಅಪಮಾನ ಡೆಮಾಕ್ರಸಿಗೆ. ಅದು ಯಾರಿಗಾರು ಹಾಕೊಳ್ಳಿ. ಹಾಗಾದ್ರೆ ಕರ್ನಾಟಕದಲ್ಲಿ ಈಗ ಹೇಳಬೇಕೇನು? ಕರ್ನಾಟಕದ ಜನ ವಿಷ, congress ಗೆ ಮತ ಕೊಟ್ಟು. ಬಹು ಜನರಿಗೆ congress ಕಾರ್ಕೋಟಕ ವಿಷ.
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಕಾಂಗ್ರೆಸ್ಸಿಗರಿಗೆ bjp ವಿಷ ಇರ್ಬೋದು, ಬಟ್ ಬಹು ಜನರಿಗೆ ಕಾಂಗ್ರೆಸ್ಸೇ ಕಾರ್ಕೋಟಕ ವಿಷ ಈ ದೇಶಕ್ಕೆ. ಕುಟುಂಬವನ್ನ ಎತ್ತಿಟ್ಟುಕೊಂಡು ಕುಟುಂಬಕ್ಕೆ ಪೂಜೆಯನ್ನ ಮಾಡಿಕೊಂಡಿದ್ದಂತಹ ಪಕ್ಷ ಇದು, ಸ್ವಂತ ಸ್ವಾರ್ಥಿಗಳ ಲಾಭದ ಕೂಟ ಅದು ಅಂತ ಕೆಲವ್ರದ್ದು ವಾದ. ಹಾಗಾಗಿ ಆ ರೀತಿ ಹೇಳಿಕೊಂಡು ಅಲ್ಲಿ ಚಪ್ಪಾಳೆ ತಟ್ಟೋ ಜನರ ಮುಂದೆ ಅದನ್ನು ಆಡಿದ್ರಿಂದ ದೊಡ್ಡ ಲಾಭ ಆಗತ್ತೆ ಅಂತ ನಾನೇನು ಅನ್ಕೊಂಡಿಲ್ಲ. ಅಥವಾ ನಾಳೆ ಖರ್ಗೆ ಅವರ ಹೇಳಿಕೆ ಇಟ್ಕೊಂಡು ಜನ ಓಟ್ ಹಾಕ್ತಾರೆ ಅಂತಾನೂ ನಾನೇನು ಅನ್ಕೊಂಡಿಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ರಾಹುಲ್ ಗಾಂಧಿ ಹೇಳ್ತಾರೆ ಮೋದಿಯವ್ರದ್ದು ಶೋ ದಮ್ಮು ಅಂತ ಇರ್ಬೋದು, ಸ್ವಲ್ಪ ಅವ್ರದ್ದು ಸ್ವಲ್ಪ ಆ ಥರದ್ದೇ ಶೋ ಟೈಪೇ ಇರುತ್ತೆ, ಇಲ್ಲ ಅಂತಲ್ಲ. ದಮ್ಮಿಲ್ಲ, ದಮ್ಮಿಲ್ಲದ ವ್ಯಕ್ತಿಯ ಮುಂದೆ ಇಷ್ಟು ರಾಜ್ಯಗಳನ್ನು ಕಳೆದುಕೊಂಡಿರುವಂತಹ ರಾಹುಲ್ ಗಾಂಧಿಗೆ ಏನು ಅನ್ನಿಸ್ತಾ ಇಲ್ವಾ? ಇಷ್ಟು ರಾಜ್ಯಗಳನ್ನು congress ಆಡಳಿತದಿಂದ ಕಳ್ಕೊಂಡಿದ್ದೀರಲ್ಲ ದಮ್ಮಿಲ್ಲದ ವ್ಯಕ್ತಿಯಿಂದಾಗಿ, ಇನ್ನು ದಮ್ ಇರೋ ವ್ಯಕ್ತಿ ಆದ್ರೆ ಏನ್ ಕತೆ ನಾಳೆ? ಯಾತಿಕ್ಕಿದೆಲ್ಲ? ಇದು ರಾಜಕೀಯ ಹೋರಾಟನ? ಆ ಸ್ಥಾನಗಳಲ್ಲಿ ಕೂತವ್ರ ಬಾಯಲ್ಲಿ ಬರಬೇಕಾದ ಮಾತುಗಳ ಇದು?
ಈ ಹೇಳಿ
ಏನ್ ಏನ್ ದಮ್ಮು? ಯಾರಿಗೆ ದಮ್ಮು? ಉತ್ತರ ಪ್ರದೇಶದಲ್ಲಿ ಯಾರಿಗೆ ದಮ್ಮಿಲ್ಲ? ಬಿಹಾರದಲ್ಲಿ ಯಾರಿಗೆ ದಮ್ಮಿಲ್ಲ? ಗುಜರಾತ್ನಲ್ಲಿ ಅಷ್ಟಷ್ಟು ಸರಿ ಐದು ಸರಿ ಆದರೂ ಗೆಲ್ಲಕ್ಕಾಗದೇ ಇರುವಂಥ ಯಾರಿಗೆ ದಮ್ಮಿಲ್ಲ? ಇದ್ದಂತಹ ಸರ್ಕಾರವನ್ನು ಕಳೆದುಕೊಂಡಂತಹ ರಾಜಸ್ಥಾನದಲ್ಲಿ ಯಾರಿಗೆ ದಮ್ಮಿಲ್ಲ? ತಮಿಳುನಾಡಿನಲ್ಲಿ ಇದ್ದಂತಹ ಅಧಿಕಾರವನ್ನು ಬಿಟ್ಕೊಟ್ಟು ಐವತ್ತು ವರ್ಷ ಆಗೋಯ್ತಲ್ಲ, ಯಾರಿಗೆ ದಮ್ಮಿಲ್ಲ? ಯಾರು ಕೇಳಿದ್ರೆ
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ.